ಝೀಕನ್ನಡ ಸರಿಗಮಪ ಅಪ್ಪಟ ಪ್ರತಿಭೆಗಳಿಗೆ ಮೋಸ, ಪ್ರತಿಭೆ ತುಳಿದು ನಿಂತ ಜಡ್ಜ್ಗಳು, ಇದೆಲ್ಲ ಟಿಆರ್ಪಿ ಗೋಳು. ಟಿಆರ್ಪಿ ಮುಂದೆ, ಟ್ಯಾಲೆಂಟ್ ಹಿಂದೆ.
ಬೆರಳುಗಳು ಸ್ಪರ್ಶ ಬಯಸುತ್ತಿವೆ ಮನದ ಒಳಗೊಳಗೆ.
ಅನರ್ಹ ಬಾಳು ಬೆಳಗುಂದಿ ಫೈನಲ್ಗೆ, ಅರ್ಹ ಲಹರಿ ಮಹೇಶ್ ಮನೆಗೆ. ಈ ಸಲದ ಝೀಕನ್ನಡ ಸರಿಗಮಪ ಸೀಸನ್ 21ರಲ್ಲಿ ಬಹುಶಃ ಹಿಂದೆಂದಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಸಂಗೀತ ಪ್ರತಿಭೆಗೆ ಅನ್ಯಾಯ ಮಾಡಲಾಗಿದೆ. ಆಡಿಷನ್ ಲೆವೆಲ್ನಲ್ಲಿಯೇ ರಿಜೆಕ್ಟ್ ಆಗಬೇಕಾಗಿದ್ದಂತಹ ಒಬ್ಬ ವ್ಯಕ್ತಿಯನ್ನ ಫೈನಲ್ಗೆ ಆಯ್ಕೆ ಮಾಡಲಾಗಿದೆ ಅಂದ್ರೆ ಅಲ್ಲಿ ವಿಜಯ್ ಪ್ರಕಾಶ್ ರಂತಹ ಸಂಗೀತ ಗೊತ್ತಿರುವಂತಹ ಜಡ್ಜ್ ಒಬ್ಬರಿದ್ದಾರೆ ಅನ್ನೋದೇ ಅರಗಿಸಿಕೊಳ್ಳಲಾಗದಂತಹ ವಿಷಯ. ಇಲ್ಲಿ ಈಗ ಜಡ್ಜ್ಗಳಿಗೆ ಪೇಮೆಂಟ್ ಮುಖ್ಯ, ಚಾನಲ್ಗೆ ಟಿಆರ್ಪಿ ಮುಖ್ಯ ಅಷ್ಟೇ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಈ ಬಾರಿಯ ಸರಿಗಮಪ ನೋಡೋ ಯಾರಿಗೆ ಆದರೂ ಲಹರಿ ಮಹೇಶ್ ಅನ್ನೋ ಅದ್ಭುತ ಗಾಯಕಿಯನ್ನ ಕಡೆಗಣಿಸಿ ಬಾಳು ಬೆಳಗುಂದಿ ಅನ್ನೋ ಸಂಗೀತದ ಗಂಧವೇ ಇಲ್ಲದ ವ್ಯಕ್ತಿಯನ್ನ ಫೈನಲ್ಗೆ ಆಯ್ಕೆ ಮಾಡಿದ್ದು ಮಹಾ ಮೋಸ ಅನ್ನೋದು ಯಾರಿಗಾದ್ರೂ ಗೊತ್ತಾಗದೇ ಇರೋದಿಲ್ಲ.
ಆಡಿದವರ ಮನವ ಬಲ್ಲೆ, ನೀಡಿದೋರ ನಿಜವಾ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ.
ಹೃದಯ ಸಮುದ್ರ ಕಲಕಿ ಬತ್ತಿದ ದ್ವೇಷದ ಬೆಂಕಿ.
ಬಾಳು ಬೆಳಗುಂದಿ ಇವತ್ತು ಧಾರೆ ಎರೆದ ಕತ್ತಿ ತರ ಇತ್ತು ಕಣ.
ಈ ಥರದ ಒಂದು ಪರ್ಫಾರ್ಮೆನ್ಸ್ ಬೇಕು.
ಉತ್ತರ ಕರ್ನಾಟಕದಲ್ಲಿ ಪ್ರತಿಭೆಗಳಿಗೆ ಯಾವತ್ತೂ ಕೊರತೆ ಇಲ್ಲ. ಆದ್ರೆ ಈ ಝೀ ಕನ್ನಡ ಕರ್ಕೊಂಡ್ ಬಂದಿದ್ದು ಬಾಳು ಬೆಳಗುಂದಿ ಅನ್ನೋ ಸ್ವಯಂ ಘೋಷಿತ ಹಾಡುಗಾರರನ್ನ. ಈತನಿಗೆ ರಾಗ, ತಾಳ, ಶ್ರುತಿ, ಲಯಗಳ ಅರಿವೂ ಇಲ್ಲ. ಹೋಗ್ಲಿ, ಸ್ವರವಾದ್ರೂ ಚೆನ್ನಾಗಿದ್ಯಾ ಅಂದ್ರೆ ಅದೂ ಇಲ್ಲ. ಆತ ಉತ್ತರ ಕರ್ನಾಟಕದಲ್ಲಿ ಜಾನಪದ ಶೈಲಿಯ ಹಾಡುಗಳನ್ನ ವಾಯ್ಸ್ ಚೇಂಜರ್, ಆಟೋ ಟ್ಯೂನರ್ ಬಳಸಿಕೊಂಡು ಹಾಡಿ ಫೇಮಸ್ ಆಗಿದ್ದಾನೆ.
ಕೆಂಪನ ಗಲ್ಲದ ಪೋರಿ, ಹಳ್ಳಿ ನೋಡ ಬ್ಯಾಡ ನನ್ನ ಮಾರಿ.
ಇವನಿಗೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದಾರೆ ಅನ್ನೋ ಒಂದೇ ಒಂದು ಟಿಆರ್ಪಿ ಎಲಿಮೆಂಟ್ ಸಾಕಾಯ್ತು ಜೀ ಕನ್ನಡಕ್ಕೆ. ಈ ಎಲಿಮೆಂಟ್ ಎದುರು ಟ್ಯಾಲೆಂಟ್ ಅನ್ನೋದು ಪುಸ್ತಕದ ಬದನೆಕಾಯಾಯ್ತು. ಇದಕ್ಕೆ ಅಲ್ಲಿಗೆ ಬರೋ ಜಡ್ಜ್ಗಳು ತಾಳ ಹಾಕ್ಬೇಕು, ನಿರೂಪಕಿಯು ನಲಿದಾಡ್ಬೇಕು. ನೀವೇ ಒಮ್ಮೆ ಸೆಮಿಫೈನಲ್ ನಲ್ಲಿ ಎಲಿಮಿನೇಟ್ ಆಗಿರೋ ಲಹರಿ ಅನ್ನೋ ಗಾಯಕಿಯ ಒಂದು ಹಾಡನ್ನ ಕೇಳಿ, ಆ ನಂತರ ಫೈನಲ್ಗೆ ಆಯ್ಕೆಯಾದ ಬಾಳು ಬೆಳಗುಂದಿ ಹಾಡನ್ನ ಕೇಳಿ. ಎಂತಹ ಮೋಸ ನಡೆದಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕುಣಿತಾಳೋ ಕುಣ್ಣಿತಾಳ, ನೆಲಕ್ಕ ಕಾಲ್ ಹತ್ತದಂಗ ಕುಣ್ಣಿತಾಳ.
ಇಲ್ಲಿ ಬಾಳು ಬೆಳಗುಂದಿ ಹಾಗೂ ಲಹರಿ ಅನ್ನೋ ಗಾಯಕರು ಕೇವಲ ನಿಮಿತ್ತ ಮಾತ್ರ. ಇಂತಹ ಅನ್ಯಾಯ ಹಾಗೂ ವಶೀಲಿ ಅನೇಕ ಸೀಸನ್ಗಳಲ್ಲಿ ನಡ್ಕೊಂಡೇ ಬಂದಿದೆ. ಜೀ ವಾಹಿನಿಯ ಸರಿಗಮಪ ಅನ್ನೋ ಕಾರ್ಯಕ್ರಮದಲ್ಲಿ ದೇಶಾದ್ಯಂತ ಬೇರೆ ಬೇರೆ ಭಾಷೆಗಳಲ್ಲಿ ಸಾಕಷ್ಟು ಸಂಗೀತ ಪ್ರತಿಭೆಗಳು ಹೊರಗಡೆ ಬಂದಿದ್ದಾರೆ. ಅದೇ ರೀತಿ ಕನ್ನಡದಲ್ಲಿಯೂ 21 ಸೀಸನ್ಗಳನ್ನ ನೋಡಿರ್ತೀರಿ. ಇಲ್ಲಿ ಸಂಗೀತಕ್ಕಿಂತ ನಿಮ್ಗೆ ಹೆಚ್ಚು ಕಾಣೋದಕ್ಕೆ ಸಿಗೋದು ಆಂಟಿ ಅನುಶ್ರೀ ಹಾಗೂ ಅಂಕಲ್ ಅರ್ಜುನ್ ಜನ್ಯಾರ ಫ್ಲರ್ಟಿಂಗ್ ಮೂಮೆಂಟ್.
ಸೈಕಲ್ ರೆಡಿ, ನೀನ್ ರೆಡಿ, ನಾನ್ ರೆಡಿ.
ಒಬ್ಬ ವ್ಯಕ್ತಿಗೆ ಮದುವೆಯಾಗಿ ಎದೆ ಎತ್ತರಕ್ಕೆ ಬೆಳೆದ ಮಗಳಿದ್ದಾಳೆ ಅಂತ ಗೊತ್ತಿದ್ರು ಈ ಆಂಟಿ ಅನುಶ್ರೀ ಆಡೋ ನೌಟಂಕಿ ಆಟ ನಿಜಕ್ಕೂ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಅವಮಾನ. ಇವರೇನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ ಅಂದ್ರೆ ಇಲ್ಲಿ ಸಂಗೀತ ಕಲಿತ ಪ್ರತಿಭೆಗಳಿಗಾದ್ರೂ ಬೆಲೆ ಕೊಡ್ತಾರಾ ಅಂದ್ರೆ ಅದು ಕೂಡ ಇಲ್ಲ. ಇವರಿಗೆ ಸಂಗೀತಕ್ಕಿಂತ ಅಲ್ಲಿಗೆ ಹಾಡೋದಕ್ಕೆ ಬರೋರ ಬ್ಯಾಕ್ ಗ್ರೌಂಡ್ ತುಂಬಾ ಮುಖ್ಯ. ಒಂದು, ಅವರು ಕಡು ಬಡತನದಲ್ಲಿ ಇರಬೇಕು, ಅಪ್ಪ ಅಮ್ಮನನ್ನ ಕಳ್ಕೊಂಡು ಅನಾಥರಾಗಿರ್ಬೇಕು. ಅವರನ್ನ ಇನ್ನಷ್ಟು ನಿರ್ಗತಿಕರನ್ನಾಗಿ ತೋರಿಸಿ ಅವರಿಂದ ಹಾಡಿಸಿ ಕಣ್ಣೀರಿನ ಟಿಆರ್ಪಿ ಪಡ್ಕೋತಾರೆ. ಇಲ್ಲದೆ ಹೋದ್ರೆ ಇಲ್ಲಿಗೆ ಬರೋ ಗಾಯಕರು ಕುರಿ ಕಾಯ್ತಿರ್ಬೇಕು, ಹೂ ಮಾರ್ತಾ ಇರ್ಬೇಕು. ಒಟ್ನಲ್ಲಿ ಹೀಗೆ ಏನೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರ್ಬೇಕು.
ಈ ಹಾಡು ಜಸ್ಟ್ ಯೂಟ್ಯೂಬ್ ಅಲ್ಲಿ 80 ಮಿಲಿಯನ್ ಕ್ರಾಸ್ ಆಗಿದೆ.
ತಂದೆ ತಾಯಿಯಿಂದಾಗಿ ನೆನ ದೂರ.
ಆಹಾ.
ಇಂಥವರು ಸೀಸನ್ನಿಗೆ 4 ಜನ ಇದ್ರೆ ಸಾಕು. ಉಳಿದಂತೆ ಅನುಶ್ರೀ ಡ್ರಾಮಾ ನಡೆಸಿ ಟಿಆರ್ಪಿ ತಂದ್ಕೊಡೋದ್ರಲ್ಲಿ ಡೌಟೇ ಇಲ್ಲ. ಕಷ್ಟ ಕಣ್ಣೀರನ್ನ ತೋರಿಸಿ ಸಂಗೀತ ಕಾರ್ಯಕ್ರಮದಲ್ಲಿ ಯಾಕೆ ಟಿಆರ್ಪಿ ತಗೋತಾರೋ ಗೊತ್ತಿಲ್ಲ. ಇಂಥವರಿಗೆ ಅಂತಾನೆ ಪಬ್ಲಿಕ್ ಟಿವಿಲಿ ರಂಗಣ್ಣ ಬೆಳಕು ಕಾರ್ಯಕ್ರಮ ನಡೆಸ್ಕೊಡ್ತಾರಲ್ಲ, ಅಲ್ಲಿಗೂ ಹೋಗಬಹುದಪ್ಪ. ನಾವಿಲ್ಲಿ ಬಾಳು ಬೆಳಗುಂದಿ ಅನ್ನೋ ಗಾಯಕನನ್ನ ಕಡೆಗಣಿಸ್ತಾ ಇಲ್ಲ. ಆದ್ರೆ ಪ್ರತಿಭೆ ಹಾಗೂ ಸಂಗೀತ ಮುಖ್ಯವಾಗಿರೋ ಕಾರ್ಯಕ್ರಮದಲ್ಲಿ ಯಾರಿಗೆ ಮಣೆ ಹಾಕ್ಬೇಕು ಅನ್ನೋದು ಮುಖ್ಯ ಆಗುತ್ತೆ. ಕೇವಲ ಟಿಆರ್ಪಿ ತೆವಲಿಗೋಸ್ಕರ ನಿಜವಾದ ಪ್ರತಿಭೆಗಳಿಗೆ ಮೋಸ ಮಾಡೋದು ಯಾರೂ ಒಪ್ಪತಕ್ಕಂತಹ ಮಾತಲ್ಲ. ಬಾಳು ಬೆಳಗುಂದಿಯ ಆಡಿಷನ್ ನೋಡಿದಾಗ್ಲೇ ಇದು ಫಿಕ್ಸಿಂಗ್ ಅನ್ನೋದು ಗೊತ್ತಾಗಿತ್ತು. ಆತ ಆಡಿಷನ್ನಲ್ಲಿ ಆಂಟಿ ಅನುಶ್ರೀಯನ್ನ ಹೊಗಳಿ ಹಾಡ್ದಾಗ್ಲೇ ಇದು ಟಿಆರ್ಪಿ ಮೆಷಿನ್ ಅಂತ ನಿರ್ಧಾರ ಮಾಡಲಾಗಿತ್ತು.
ಬಾರಿ ಟ್ರೆಂಡ್ ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲವಳೆ.
ಇನ್ನಾವುದೋ ಸೀಸನ್ನಲ್ಲಿ ಇವತ್ತು ದೇಶದಾದ್ಯಂತ ಹೆಸರು ಮಾಡಿರೋ ಸಂಜಿತ್ ಹೆಗಡೆಯನ್ನ ಬೇಗನೆ ಎಲಿಮಿನೇಟ್ ಮಾಡಲಾಗಿತ್ತು. ಇದೇ ಕರ್ಮಕ್ಕಾದ್ರೆ ನಿಜವಾಗಿಯೂ ಸಂಗೀತ ಕಲಿತು ಬರುವಂತಹ, ಶಾಸ್ತ್ರೀಯವಾಗಿ ಕಲಿತಾ ಇರುವಂತಹ ಗಾಯಕರನ್ನ ಯಾಕೆ ಆಯ್ಕೆ ಮಾಡಿ ಕರೆಸ್ಕೋಬೇಕು? ಇವರಿಗೆ ಕಾರ್ಯಕ್ರಮದ ಮರ್ಯಾದೆಯನ್ನ ಉಳಿಸ್ಕೊಳ್ಳೋದಕ್ಕೆ ಸಂಗೀತ ಕಲಿತು ಚೆನ್ನಾಗಿ ಹಾಡೋ ಮಕ್ಕಳು ಬೇಕು. ಆದ್ರೆ ಟಿಆರ್ಪಿಗೆ ಮಾತ್ರ ಬಾಳು ಬೆಳಗುಂದಿ ಅಂತವ್ರು ಬೇಕು.
ಇದೇ ರೀತಿಯಾಗಿ ಈ ಸೀಸನ್ನಲ್ಲಿ ಹೂಮಾರೋ ಹುಡುಗ ಡ್ಯಾಮೇಶ್ನನ್ನ ಆಯ್ಕೆ ಮಾಡಲಾಗಿತ್ತು. ಆದ್ರೆ ಈತನಿಗೆ ಸಂಗೀತದ ಜ್ಞಾನ ಇಲ್ಲದೆ ಹೋದ್ರೂ ಸ್ವರ ಚೆನ್ನಾಗಿದೆ. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಲಹರಿ ಮಹೇಶ್ ಮಾತ್ರ ಖಂಡಿತವಾಗಿಯೂ ಫೈನಲ್ಗೆ ಹೋಗದೆ ಇರುವಂತಹ ಅಭ್ಯರ್ಥಿಯಾಗಿರ್ಲಿಲ್ಲ. ಇದು ವಿಜಯ್ ಪ್ರಕಾಶ್ ಅನ್ನೋ ವ್ಯಕ್ತಿಯ ಆತ್ಮಸಾಕ್ಷಿಗೂ ಚುಚ್ಚದೆ ಇರುವುದು ದುರಂತ. ಇವರು ತಮಗೆ ತಾವೇ ಮೋಸ ಮಾಡ್ಕೋತಾರೋ, ಸಂಗೀತಕ್ಕೆ ಮೋಸ ಮಾಡ್ತಾರೋ ಗೊತ್ತಿಲ್ಲ. ಇಂತಹ ಅನ್ಯಾಯಗಳು ಯಾವಾಗ್ಲೂ ನಡೀತಾನೆ ಇದ್ರು. ಈ ಸಲ ಮಾತ್ರ ವೀಕ್ಷಕರ ಕಣ್ಣಿಗೆ ರಾಚೋ ಹಾಗೆ ಮೋಸ ಮಾಡಿದ್ದು ಸರಿಗಮಪ ಅನ್ನೋ ಕಾರ್ಯಕ್ರಮ ಬೇಕಾ ಅನ್ನೋ ಪ್ರಶ್ನೆಯನ್ನ ಹುಟ್ಟು ಹಾಕಿರುವುದು ಸುಳ್ಳಲ್ಲ. ಅಂದಹಾಗೆ ಸರಿಗಮಪ ಸೀಸನ್ 22ಕ್ಕೆ ನಾ ಡ್ರೈವರ ಹಾಡಿನ ಖ್ಯಾತಿಯ ಗಾಯಕ ಆಯ್ಕೆ ಆಗೋದು ಪಕ್ಕಾ ಆದಂತಾಗಿದೆ.
ನಾ ಡ್ರೈವರ, ನೀ ನನ್ನ ಲವ್ವರ.